ಏಕಾಏಕಿಯಾಗಿ ಬೀದಿ ಬದಿ ವ್ಯಾಪಾರಸ್ಥರನ್ನು ಬೀದಿಗೆ ತಳ್ಳಿರುವ ಮಹಾನಗರ ಪಾಲಿಕೆಗೆ ಧಿಕ್ಕಾರ. ಏಕಾಏಕಿಯಾಗಿ ಬೀದಿ ಬದಿ ವ್ಯಾಪಾರಸ್ಥರನ್ನು ಒಕ್ಕಲೆಬ್ಬಿಸಬೇಡಿ, ಒಕ್ಕಲೆಬ್ಬಿಸಬೇಡಿ.
ಬೀದಿ ಬದಿ ವ್ಯಾಪಾರಿಗಳನ್ನು ಏಕಾಏಕಿ ಒಕ್ಕಲೆಬ್ಬಿಸುವುದನ್ನು ಕೂಡಲೇ ನಿಲ್ಲಿಸಬೇಕು. ನೈಜ ಬೀದಿ ಬದಿ ವ್ಯಾಪಾರಸ್ಥರಿಗೆ ಸ್ಮಾರ್ಟ್ ಕಾರ್ಡ್ ನೀಡಬೇಕು. ಬೀದಿ ಬದಿ ವ್ಯಾಪಾರಿಗಳ ಜೀವನ ಸಂರಕ್ಷಣೆ ಮತ್ತು ನಿಯಂತ್ರಣ ಕಾಯ್ದೆ 2014 ಸಮರ್ಪಕವಾಗಿ ಜಾರಿಗೆ ತರುವಂತೆ ಆಗ್ರಹಿಸಿ ದಾವಣಗೆರೆ ಜಿಲ್ಲಾ ಸ್ಥಿರ ಹಾಗೂ ಸಂಚಾರಿ ಚಿಲ್ಲರೆ ವ್ಯಾಪಾರಸ್ಥರ ಕ್ಷೇಮಾಭಿವೃದ್ಧಿ ಸಂಘದಿಂದ ಬೀದಿ ಬದಿ ವ್ಯಾಪಾರಸ್ಥರು ಬೃಹತ್ ಪ್ರತಿಭಟನೆ ಮಾಡಿ ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಜಿಲ್ಲಾ ಅಧ್ಯಕ್ಷರಾದ ಎಸ್. ಇಸ್ಮಾಯಿಲ್ ಅವರು ಮಾತನಾಡುತ್ತಾ, ದಾವಣಗೆರೆ ನಗರ ಒಂದು ಶತಮಾನಗಳಿಂದಲೂ ವಾಣಿಜ್ಯ ನಗರಿಯಾಗಿದ್ದು, ಹತ್ತಿ ಗಿರಣಿಗಳು ಸಾಕಷ್ಟು ಇದ್ದಾಗ ಅಪಾರ ಪ್ರಮಾಣದ ವಿವಿಧ ರಾಜ್ಯಗಳ ಕಾರ್ಮಿಕರು ಸೇರಿದಂತೆ ಸ್ಥಳೀಯ ಕಾರ್ಮಿಕರು ಇದ್ದುದರಿಂದ ಬೀದಿ ಬದಿ ವ್ಯಾಪಾರವು ತುಂಬಾ ಚೆನ್ನಾಗಿ ನಡೆಯುತ್ತಿತ್ತು. ಅದರಲ್ಲಿ ಸಾವಿರಾರು ಬೀದಿ ಬದಿ ವ್ಯಾಪಾರಸ್ಥರು ತಮ್ಮ ಜೀವನಗಳನ್ನು ಕಟ್ಟಿಕೊಂಡಿದ್ದಾರೆ. ಅದಕ್ಕೆ ಉದಾಹರಣೆ ಎಂಬಂತೆ ಕೆಆರ್ ಮಾರುಕಟ್ಟೆ ರಾಜರ ಕಾಲದಿಂದಲೂ ಚಾಲ್ತಿಯಲ್ಲಿರುವುದಕ್ಕೆ ಸಾಕ್ಷಿಯಾಗಿದೆ. ಯಾವುದೇ ಕಾರಣಕ್ಕೂ ಒಕ್ಕಲೆಬ್ಬಿಸಬಾರದೆಂದು ಆಗ್ರಹ ಮಾಡಿದರು. ಕಾರ್ಯದರ್ಶಿಗಳಾದ ಭಾರತಿ ಕೆ ಅವರು ಮಾತನಾಡಿ, 2-3 ದಶಕಗಳಿಗಿಂತ ಕಡಿಮೆ ಇರುವ ಬೀದಿ ಬದಿ ವ್ಯಾಪಾರಸ್ಥರ ಸ್ಥಳಗಳನ್ನು ಒಕ್ಕಲೆಬ್ಬಿಸುವ ಮುನ್ನ ಕಾಯ್ದೆಯ ಅನುಸಾರ ಬಿವಿಸಿ ಸಮಿತಿಯ ಸಭೆಯಲ್ಲಿ ಪರಸ್ಪರ ಒಪ್ಪಿಗೆ ಆಗುವ ಹಾಗೆ ಸುದೀರ್ಘವಾಗಿ ಚರ್ಚಿಸಿ ವೆಂಡಿಂಗ್ ಝೋನ್ಗಳನ್ನು ಮಾಡಬೇಕು, ಜನನಿಬಿಡಾದ ಪ್ರದೇಶವಾಗಿರಬೇಕು, ಬೀದಿ ಬದಿ ವ್ಯಾಪಾರಕ್ಕೆ ಸೂಕ್ತವಾಗಿರಬೇಕು ಎಂದು ಕಾಯ್ದೆಯು ಸ್ಪಷ್ಟವಾಗಿ ತಿಳಿಸಿರುತ್ತದೆ. ಹೀಗಿರುವಾಗ ಪಾಲಿಕೆ ಮತ್ತು ಜಿಲ್ಲಾಡಳಿತವು ಬೀದಿ ಬದಿ ವ್ಯಾಪಾರಸ್ಥರನ್ನು ಏಕಾಏಕಿ ಒಕ್ಕಲೆಬ್ಬಿಸಲು ಹೊರಟಿರುವುದು ಹತ್ತಾರು ದಶಕಗಳಿಂದ ಜೀವನ ಕಟ್ಟಿಕೊಂಡಿರುವ ಬಡ ಬೀದಿ ಬದಿ ವ್ಯಾಪಾರಸ್ಥರು ಆಘಾತಕ್ಕೊಳಗಾಗಿದ್ದಾರೆ.
ಹೇಳ್ತಾ ಇದ್ವಿ, ಬೀದಿ ಬದಿ ವ್ಯಾಪಾರಕ್ಕೆ ಯಾಕೆ ಸೆಂಟ್ರಲ್ ಗೌರ್ಮೆಂಟ್ ಆಕ್ಟ್ ತಂದು ಸ್ಟೇಟ್ ಇಂದ ಕೂಡ ಇಷ್ಟೆಲ್ಲ ಹೆಲ್ಪ್ ಮಾಡ್ತೀವಿ ಅಂದ್ರೆ, ನೀವು ಮೀಟರ್ ಬಡ್ಡಿಗೆ 10 ರೂಪಾಯಿ 20 ರೂಪಾಯಿ ಬಡ್ಡಿಗೆ ತಗೊಂಡು ಜೀವನ ನಡೆಸ್ತಾ ಇದ್ದೀರಾ. ಆ ಮೀಟರ್ ಬಡ್ಡಿಯಿಂದ ನಿಮ್ಮ ಏನು ಸಂಪಾದನೆ ಮಾಡ್ತೀರೋ ನಿಮ್ಮ ಫ್ಯಾಮಿಲಿ ಮೆಂಬರ್ ಮಕ್ಕಳಿಗೆ ಓದ್ಸಕ್ಕಾಗ್ಲಿ, ನಿಮ್ಮ ಜೀವನ ನಿಮ್ಗೆ ಡೈಲಿ ನೀವು ಥಿಂಗ್ಸ್ ಎಲ್ಲ ತಗೊಳಕ್ಕೆ ತುಂಬಾ ಕಷ್ಟ ಆಗ್ತದೆ. ಅದರಿಂದಲೇ ನಿಮ್ಗೆ ಇಂಟ್ರೆಸ್ಟ್ ಸಬ್ಸಿಡಿಯಲ್ಲಿ ನಾವೆಲ್ಲ ಲೋನ್ ಕೊಡ್ತಿದ್ವಿ. ಫಸ್ಟ್ 10,000 ಕೊಡ್ತೀವಿ, ಅದು ಚೆನ್ನಾಗಿ ಕಟ್ಟಿದ್ರೆ ನೆಕ್ಸ್ಟ್ 50,000 ಕಟ್ತೀವಿ, 20,000 ರೂಪಾಯಿ ಕೊಡ್ತೀವಿ, ಅದು ಚೆನ್ನಾಗಿ ಕೊಟ್ರೆ 50,000 ಕೊಡ್ತೀವಿ, ಅದು ಚೆನ್ನಾಗಿ ಕಟ್ಟಿದ್ರೆ ಅಂದ್ರೆ 1 ಲಕ್ಷವರೆಗೂ ಬಂದಿದೆ. ಆಮೇಲೆ ಅದ್ರ ಜೊತೆಗೆ ನಿಮ್ಗೆ ಇನ್ಶೂರೆನ್ಸ್ ಅವಾಗಲೇ ಹೇಳ್ತಾ ಇದ್ರು, JJM insurance ಇದೆ, ಪ್ರಧಾನಮಂತ್ರಿ ಜೀವನ್ ಬಿಮಾ ಯೋಜನೆ ಅಂತ. ಏನಾದ್ರೂ ಆಕ್ಸಿಡೆಂಟಲ್ ಡೆತ್ ಆದ್ರೆ 2,000ವರೆಗೂ 12 ರೂಪಾಯಿ ನೀವು ಕಟ್ಟಿದ್ರೆ ಅಂದ್ರೆ 2,000 ರೂಪಾಯಿ ಬರುತ್ತೆ. ಅದು ನಿಮ್ಗೆ 2 ಲಕ್ಷವರೆಗೂ ಇದನ್ನ ನೀವು ನಿಮ್ಮ
ಮುಖಂಡರಾದ ಮಂಜುನಾಥ್ ಕೈದಾಳೆಯವರು ಮಾತನಾಡಿ, ಬೀದಿ ಬದಿ ವ್ಯಾಪಾರಸ್ಥರನ್ನು ಒಕ್ಕಲೆಬ್ಬಿಸಿದರೆ ಅಥವಾ ವ್ಯಾಪಾರವಿಲ್ಲದ ಸ್ಥಳಗಳಿಗೆ ನೂಕಿ ನಷ್ಟ ಅನುಭವಿಸಿದರೆ ಅವರಿಗೆ ಪಾಲಿಕೆ ಮತ್ತು ಜಿಲ್ಲಾಡಳಿತ ಪರ್ಯಾಯ ಉದ್ಯೋಗ ನೀಡಲು ಮತ್ತು ನಷ್ಟವನ್ನು ಭರಿಸಲು ಸಾಧ್ಯವೇ? ಈಗಾಗಲೇ ದೊಡ್ಡ ದೊಡ್ಡ ಮಾಲುಗಳು ದಾವಣಗೆರೆ ಪ್ರವೇಶ ಮಾಡಿದ ನಂತರ ಚಿಲ್ಲರೆ ವ್ಯಾಪಾರ ಕುಸಿತಗೊಂಡಿದೆ. ಪ್ರಧಾನಮಂತ್ರಿಗಳು ಬೀದಿ ಬದಿ ವ್ಯಾಪಾರವನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಸ್ವನಿಧಿ ಲೋನ್ ಸೇರಿದಂತೆ ಹೇಳಿಕೆಗಳನ್ನು ನೀಡಿದ್ದು, ರಾಜ್ಯ ಕಾಂಗ್ರೆಸ್ ಸರ್ಕಾರವೂ ಸಹ ಬೀದಿ ಬದಿ ವ್ಯಾಪಾರಸ್ಥರನ್ನು ರಕ್ಷಿಸುವ ಮತ್ತು ಸಹಾಯ ಮಾಡುವ ಯೋಜನೆಗಳ ಬಗ್ಗೆ ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಭರವಸೆ ನೀಡಿದರು. ಮಹಾನಗರ ಪಾಲಿಕೆಯು ಉದ್ಯೋಗ ಕಂಡುಕೊಂಡಿರುವ ಬಡ ಬೀದಿ ಬದಿ ವ್ಯಾಪಾರಸ್ಥರ ವಿರೋಧಿ ನಿಲುವು ತಾಳಿ ಬಂಡವಾಳಗಾರರ ದೊಡ್ಡ ದೊಡ್ಡ ಮಾಲ್ಗಳಿಗೆ ಮಾರುಕಟ್ಟೆಯನ್ನು ಒದಗಿಸಲು ಹೊರಟಿದೆ. ಬೀದಿ ಬದಿ ವ್ಯಾಪಾರಸ್ಥರನ್ನು ಒಕ್ಕಲೆಬ್ಬಿಸುವ ಕ್ರಮದಿಂದ ವ್ಯಾಪಾರಸ್ಥರನ್ನು ಮಾತ್ರವಲ್ಲದೆ ಜನಸಾಮಾನ್ಯರನ್ನು ತೊಂದರೆಗೆ ದೂಡುತ್ತಿದೆ. ಬೀದಿ ಬದಿ ವ್ಯಾಪಾರದಿಂದ ಆಹಾರ, ತರಕಾರಿ, ದಿನಸಿಗಳು ಸೇರಿದಂತೆ ಅಗತ್ಯ ವಸ್ತುಗಳು ಕೈಗೆಟುಕುವ ದರದಲ್ಲಿ ದೊರೆಯುವುದರಿಂದ ಅಸಂಖ್ಯಾತ ಜನಗಳಿಗೆ ಅನುಕೂಲವಾಗಿದೆ. ಬೀದಿ ಬದಿ ವ್ಯಾಪಾರಿಗಳನ್ನು ಒಕ್ಕಲೆಬ್ಬಿಸುವ ಕ್ರಮ ಕೂಡಲೇ ಕೈಬಿಟ್ಟು ಬೀದಿ ಬದಿ ವ್ಯಾಪಾರಿಗಳು ಅನುಭವಿಸುತ್ತಿರುವ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು ಈ ಸಂದರ್ಭದಲ್ಲಿ ಆಗ್ರಹಿಸಿದರು. ಮಂಜುನಾಥ್ ಕುಕ್ವಾಡ, ತಿಪ್ಪೇಸ್ವಾಮಿ, ಅನಿಲ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.